ನೆರೆಹೊರೆಯವರಿಗೆ ರೆಸ್ಪೆಕ್ಟ್ ಕೊಡಬೇಕು. ಅಂದ್ರೆ ಈಗ ನಿಮ್ಗೆ ನಾನು ಹೇಳಿದ ರೀತಿಯಲ್ಲಿ ಹೊರಗೂರಿನವರೆಲ್ಲರೂ ಕೂಡ ನೆರೆಹೊರೆಯವರೇ, ಎಲ್ಲರಿಗೂ ಕೂಡ ರೆಸ್ಪೆಕ್ಟ್ ಕೊಡ್ಬೇಕು. ಒಮ್ಮೆ ಒಂದು ಸಹಾಬಿ ಬಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ ಬಂದು ಹೇಳ್ತಾರೆ, ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಒಂದು ಹುಡುಗಿ ಇದ್ದಾಳೆ, ಒಳ್ಳೆಯ ನಮಾಜ್ ಮಾಡುವಂತಹ ಹುಡುಗಿ, ನಮಾಜ್ನಲ್ಲಿ ಏನು ತೊಂದರೆ ಇಲ್ಲ, ಒಳ್ಳೆಯ ಹುಡುಗಿ, ಆದ್ರೆ ನೆರೆಹೊರೆಯವರಿಗೆ ಉಪದ್ರ ಕೊಡ್ತಾಳೆ. ಅದಕ್ಕೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಆ ಕಡೆ ಈ ಕಡೆ ಏನು ನೋಡಿಲ್ಲ, ಒಮ್ಮೆಲೆ ಹೇಳಿಬಿಟ್ರು, ಅವಳು ನರಕಕ್ಕೆ, ಅವಳು ನರಕಕ್ಕೆ ಹೋಗ್ತಾಳೆ. ನಮಾಜ್ ಮಾಡಿದ್ದು ಎಲ್ಲ ವೇಸ್ಟ್, ರೋಜಾ ಹಿಡಿದದ್ದು ಎಲ್ಲವೂ ಕೂಡ ವೇಸ್ಟ್, ಇಬಾದತ್ ಮಾಡಿದ್ದು ಎಲ್ಲವೂ ಕೂಡ ವೇಸ್ಟ್. ಕಾರಣ ನೆರೆಹೊರೆಯವರಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ವ ಅಂತವರು ನರಕಕ್ಕೆ ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಪರಿಶುದ್ಧವಾದಂತಹ ಆ ಬಾಯಲ್ಲಿ ಹೇಳಿಬಿಟ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ ಇದುವರೆಗೂ ಕೂಡ ಒಂದೇ ಒಂದು ಸುಳ್ಳು ಹೇಳದಂತಹ ವ್ಯಕ್ತಿಯಾಗಿದ್ರು ಅವರು. ಅಂತಹ ಬಾಯಲ್ಲಿ ಬಂದದ್ದು, ತಮಾಷೆಗೂ ಕೂಡ ಸುಳ್ಳು ಹೇಳ್ತಾ ಇದ್ದಿಲ್ಲ. ಸಹಾಬಿ ಹೇಳ್ತಾರೆ, ನಮ್ಮ ಹುಜೂರ್ ಅವರಂದ್ರೆ ನಾವು ಮೊದಲು ಜಾಹಿಲಿಯ ಕಾಲದಲ್ಲಿದ್ವಿ, ನಮ್ಗೆ ಏನೂ ಕೂಡ ಗೊತ್ತಿದ್ದಿಲ್ಲ, ನಮ್ಗೆ ಯಾವುದು ತಿನ್ಬೇಕು ಯಾವುದು ತಿನ್ಬಾರ್ದು ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಕೆಲವೊಂದು ತಿನ್ನಬಾರದಂತಹ ಮಾಂಸವನ್ನು ಕೂಡ ನಾವು ತಿಂದಿದ್ದೇವೆ, ಸೇವಿಸಿದ್ದೇವೆ. ಇಂಥದ್ದನ್ನೆಲ್ಲವೂ ಕೂಡ ಯಾವುದು ತಿನ್ಬೇಕು ಯಾವುದು ತಿನ್ಬಾರ್ದು, ಯಾವುದು ತಪ್ಪು ಯಾವುದು ಸರಿ ಎಂದು ನಮ್ಮನ್ನು ಒಳ್ಳೆಯ ದಾರಿಗೆ ತಂದವರಾಗಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ಬಗ್ಗೆ ಎಷ್ಟು ಕಲಿತರು ಕೂಡ ಅದು ಸಲ್ಲದು, ಎಷ್ಟು ಕಲಿತರು ಕೂಡ ಕಡಿಮೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಒಂದೊಂದು ಸೆಕೆಂಡಿನಲ್ಲಿ ಮಾಡಿದಂತಹ ಪುಣ್ಯ ಕರ್ಮಗಳು ನಾವು ಚಿಂತೆ ಮಾಡಬೇಕು. ಎಂತಹ ಮನುಷ್ಯರಿದ್ರು ಮದೀನದಲ್ಲಿ, ಮಕ್ಕಾದಲ್ಲಿ ಎಂತಹ ಜನರಿದ್ರು. ಸ್ವಂತಹ ಹೆಣ್ಣು ಮಕ್ಕಳನ್ನು ಕೊಲ್ತಾ ಇದ್ದಂತಹ ತಂದೆ ತಾಯಂದಿರಿದ್ರು. ಹೆಣ್ಣು ಮಕ್ಕಳಾದ್ರೆ ಹೆಣ್ಣು ಮಕ್ಕಳು ಬೇಡ ಎಂಬ ಉದ್ದೇಶದಲ್ಲಿ ಸಣ್ಣ ವಯಸ್ಸಿನಲ್ಲೇ ಕೊಲ್ತಾ ಇದ್ರು. ಅಂತವರನ್ನು ಚೇಂಜಸ್ ಮಾಡಿಬಿಟ್ರು. ಕಳ್ಳತನ ಮಾಡ್ತಾ ಇದ್ರು, ಅಂತವರನ್ನು ಚೇಂಜಸ್ ಮಾಡ್ಬಿಟ್ರು. ಎಲ್ಲವೂ ಕೂಡ ಹೇಳುವಾಗ ಸಿಟ್ಟಲ್ಲಿ ಹೇಳ್ತಾ ಇದ್ದಿಲ್ಲ. ಒಮ್ಮೆ ಒಂದು ಸಹಾಬಿ ಬಂದು ಕೇಳ್ತಾರೆ, ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೇ, ನನಗೆ ವ್ಯಭಿಚಾರ ಮಾಡಲು ಪರ್ಮಿಷನ್ ಕೊಡ್ಬೇಕು ಯಾ ರಸೂಲಲ್ಲಾಹ್. ಯಾರೊಂದಿಗೆ ಬಂದು ಕೇಳುವುದು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರೊಂದಿಗೆ. ಸತ್ತರ ಸ್ವಲ್ಪ ಮುಂದೆ. ಯಾರೊಂದಿಗೆ ಬಂದು ಕೇಳುವುದು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬಳಿ ಬಂದು ಒಬ್ಬರು ಕೇಳ್ತಾರೆ, ಯಾ ರಸೂಲಲ್ಲಾಹ್, ನನಗೆ ವ್ಯಭಿಚಾರ ಮಾಡಲು ಒಂದು ಪರ್ಮಿಷನ್ ಕೊಟ್ಟು ಬಿಡಿ.
ನಾವಾದ್ರೆ ಏನ್ ಮಾಡ್ತಿದ್ವಿ? ಆ ರೀತಿ ಒಂದು ಪುಣ್ಯವಾದ ಜಾಗದಲ್ಲಿ ಬಂದು ಕೇಳುವಾಗ ನನಗೆ ವ್ಯಭಿಚಾರ ಮಾಡ್ಲಿಕ್ಕೆ ಒಂದು ಪರ್ಮಿಷನ್ ಕೊಟ್ಬಿಡಿ ಅಂತ ಹೇಳಿದ್ರೆ ನಾವೇನ್ ಮಾಡ್ತಾ ಇದ್ವಿ? ಒಂದ ಕೆಪಾಲಕ್ಕೆ ಹೊಡ್ತಿದ್ವಿ, ಇಲ್ಲಾಂದ್ರೆ ಎಲ್ಲರ ಮುಂದೆ ತಮಾಷೆ ಮಾಡ್ತಾ ಇದ್ವಿ, ಇಲ್ಲಾಂದ್ರೆ ಎಲ್ಲರ ಮುಂದೆ ನಾವು ಅವರನ್ನು ಟೀಕಿಸ್ತಾ ಇದ್ವಿ ಅಲ್ವಾ? ಆದ್ರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅಲ್ಲಿ ಕಿರ್ಚಾಡಿಲ್ಲ, ಅಲ್ಲಿ ಬೈದಿಲ್ಲ, ಎಲ್ಲರ ಮುಂದೆ ತಮಾಷೆ ಮಾಡಿಲ್ಲ. ಅಲ್ಲಿ ಕೇಳಿದ ಒಂದು ಕ್ವಶನ್, ನಿಮಗೆ ತಾಯಿ ಇದೆಯಾ ಅಂತ ಕೇಳಿದ್ರು. ಹೌದು, ತಾಯಿ ಇದ್ದಾರೆ. ಆ ತಾಯಿಯನ್ನು ಯಾರಾದ್ರೂ ವ್ಯಭಿಚಾರ ಮಾಡುವುದಾದ್ರೆ ನೀವು ಸಮ್ಮತಿಸ್ತಾ ಇದ್ರ ಅಂತ ಕೇಳಿದ್ರು. ಇಲ್ಲ, ಅದು ನನ್ನ ಮನಸ್ಸು ಒಪ್ಪಲ್ಲ. ನಿಮಗೆ ತಂಗಿ ಇದ್ದಾರಾ? ಆ ತಂಗಿ ಇದ್ದಾರೆ. ಆ ತಂಗಿಯನ್ನು ಯಾರಾದ್ರೂ ವ್ಯಭಿಚಾರ ಮಾಡುವುದಾದ್ರೆ ನಿಮಗೆ ಸಮ್ಮತ ಇದೆಯಾ? ಇಲ್ಲ, ಅದು ಕೂಡ ಇಲ್ಲ. ಅದಕ್ಕೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಇದೇ ತರ ನೀವು ಒಂದು ಹೆಣ್ಣಿಗೆ ವ್ಯಭಿಚಾರ ಮಾಡುವುದಾದ್ರೆ ಅವರಿಗೂ ಒಂದು ಅಣ್ಣ ಇರ್ತಾನೆ, ಅವರಿಗೂ ಕೂಡ ಒಂದು ಮಕ್ಕಳಿರ್ತಾರೆ, ಅದನ್ನು ಅವರು ಸಹಿಸಲ್ಲ. ಆದ್ದರಿಂದ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಆ ರೀತಿ ಹೇಳಿಕೊಟ್ರು. ಅದು ಯಾವಾಗ್ಲೂ ಕೂಡ ನೆನಪಿರುತ್ತೆ ಅವರಿಗೆ ಅಲ್ವಾ? ಆ ರೀತಿ ಹೇಳಿದ್ರೆ ಯಾವಾಗ್ಲೂ ಕೂಡ ನೆನಪಿರುತ್ತೆ. ಅಂತಹ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಾಯಲ್ಲಿ ಬಂದಿದೆ, ನೆರೆಹೊರೆಯವರಿಗೆ ತೊಂದರೆ ಕೊಡುವವರು ನರಕಕ್ಕೆ.